ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ಒಂಬತ್ತನೇ ಸಂಚಿಕೆ. ರುದ್ರಪ್ಪನವರು ಮನೆ ತಲುಪಿ ವಿಶ್ರಾಂತಿ ಮಾಡಿದ ನಂತರ ಅಕ್ಷಯ್ ವಿಷಯದ ಮಾತುಕತೆ ಆರಂಭವಾಯ್ತು. ತಾಳ್ಮೆಯಿಂದ ಎಲ್ಲರ ಮಾತನ್ನು ಕೇಳುತ್ತಿದ್ದರು. ಅಪ್ಪಯ್ಯ, ಅವ್ವ, ತಮ್ಮ, ಪ್ರಿಯಾ ಎಲ್ಲರೂ ವಿಷಯ ಅವರ ಕಿವಿಗೆ ಹಾಕುತ್ತಿದ್ದರು. ಮಕ್ಕಳೆಲ್ಲ ಅಪ್ಪನ ಮುಂದೆ ಬಾಯಿ ಬಿಡದೆ ಸುಮ್ಮನೆ ನಿಂತಿದ್ದರು. ದೀಪು ಏನೊಂದು ಹೇಳದೆ, ಏನೂ ಪ್ರತಿಕ್ರಿಯಿಸದೆ ಕುಳಿತಿದ್ದರೆ ಸಪ್ತರು ಎಲ್ಲರ ಬಾಯಿಂದ ಬಂದ ತಿಳಿದ ವಿಷಯವನ್ನೇ ಕೇಳುತ್ತಾ ಕುಳಿತಿದ್ದರು. ಆದರೆ ರುದ್ರಪ್ಪರ ಕಂಗಳು ಮಾತ್ರ ಮಡದಿ ಮತ್ತು ಮಗಳ ಮೊಗದ ಭಾಷೆ, ಭಾವ ಓದುತ್ತಿದ್ದವು. ಎಲ್ಲರ ಮಾತಿನ ನಂತರ ಏನೂ ಹೇಳದೆ ಕೋಣೆ ಸೇರಿದವರ ಹಿಂದೆ ಸಪ್ತರು ಬಂದರೆ ಅವರ ಮೊಗ ಒಮ್ಮೆ ನೋಡಿ ಕುಳಿತವರು, ನೀನ್ ಹೇಳು ಸಪ್ತ, ಹುಡುಗನ್ ಬಗ್ಗೆ ವಿಚಾರಿಸಕ್ಕೆ ಮುಂದಾಗ್ಲಾ ಎಂದರು. ವಿಚಾರಿಸಿ ನೋಡಿ, ಆ ಹುಡುಗನ ಕಣ್ಣಲ್ಲಿ ಮೋಸ, ಕೆಟ್ಟತನ, ಸುಳ್ಳು ಏನೂ ಕಾಣಲಿಲ್ಲ. ಆರು ವರ್ಷ ಒಂದು ಹುಡುಗಿ ನೆನಪಲ್ಲೇ ಬದುಕೋದು, ಅದು ಕೂಡ ಆ ಹುಡುಗಿ ಪ್ರೀತಿಗೆ ಒಪ್ಪಿಗೆ ಕೊಟ್ಟಿಲ್ಲ, ಒಡನಾಟ ಇಲ್ಲ. ಆದರೂ ಅವಳ ಬಿಟ್ಟು ಇನ್ನಾರಿಗೂ ತನ್ನ ಬದುಕಲ್ಲಿ ಜಾಗವಿಲ್ಲ ಅಂತ ಬದುಕೋದು ಅಷ್ಟು ಸುಲಭವಲ್ಲ. ಅವಳ ಖುಷಿ ಬಯಸಿ ದೂರದಿಂದಲೇ ನೋಡಿ ಖುಷಿಪಡುವೆ. ಬಲವಂತದಿಂದ ಅವಳ ಪ್ರೀತಿಯಾಗಲಿ ಮದುವೆಯಾಗಲಿ ಬೇಡ ಅಂತ ಹೇಳ್ತಾರೆ ಅಂದ್ರೆ ಆ ಹುಡುಗ ನಿಜಕ್ಕೂ ಉತ್ತಮನೇ ಆಗಿರ್ತಾನೆ. ಆದರೂ ದೀಪು ವಿಷಯದಲ್ಲಿ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಒಮ್ಮೆ ಪೂರ್ತಿ ವಿಚಾರಿಸಿ ನಿಮ್ಮ ಮನಸ್ಸಿಗೆ ಸಮಾಧಾನ ತಂದರೆ ಮಾತ್ರ ದೀಪು ಜೊತೆ ಒಪ್ಪಿಗೆ ಕೇಳಿದ್ರೆ ಆಯ್ತು. ಇಲ್ಲ ಅಂದ್ರೂ ಅವಳು ನಮಗೆ ಯಾವತ್ತೂ ಹೊರೆ ಆಗೋಲ್ಲ, ವರವಾಗೇ ಇರ್ತಾಳೆ. ಇವತ್ತಿಗೂ ಮುಂದೆಯೂ ಎಂದ ಮಡದಿ ಅಂಗೈ ಹಿಡಿದು ಅವರನ್ನೇ ನೋಡಿದರು. ಅವರ ಮೊಗದಲ್ಲಿ ಕಾಣದ ತೇಜಸ್ಸಿತ್ತು. ಬೆಳಗ್ಗೆಯೇ ಅಕ್ಷಯ್ ಬಗ್ಗೆ ವಿವರ ಕಲೆ ಹಾಕಲು ಹೊರಟರು. ಅವರಿಗದು ಕಷ್ಟವಲ್ಲ. ಎಲ್ಲ ಕಡೆಯೂ ಅವರ ಪರಿಚಯದ ಜನ ಹೆಚ್ಚೇ ಇರುವರು. ಅಕ್ಷಯ್ ಚಿಕ್ಕ ವಯಸ್ಸಲ್ಲೇ ಅಪ್ಪ ಅಮ್ಮನ ಕಳೆದುಕೊಂಡು ಅಜ್ಜಿ ತಾತನ ಜೊತೆ ಬೆಳೆದವರು. ಪಿಯುಸಿ ಓದುವಾಗ ಅಜ್ಜಿ ತಾತನನ್ನು ಕಳೆದುಕೊಂಡು ಒಬ್ಬಂಟಿಯಾದ. ಆದರೆ ಅವನ ಓದುವ ಆಸೆ, ಉತ್ತಮ ರೀತಿಯಲ್ಲಿ ಬದುಕುವ ಮನಸ್ಸಿತ್ತು. ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಪಾರ್ಟ್ ಟೈಮ್ ಕೆಲಸ ಮಾಡುತ್ತಲೇ ಡಿಗ್ರಿ ಮುಗಿಸಿದ್ದ. ಮಾಸ್ಟರ್ಸ್ ಮಾಡುವಾಗಲೇ ದೀಪು ಮೇಲೆ ಪ್ರೇಮವಾಗಿ.
ನಿವೇದನೆ ಕೂಡ ಮಾಡಿ ದೀಪು ಬೈದು ಕಳುಹಿಸಲು ಅವಳಿಗೆ ತೊಂದರೆ ನೀಡದೆ ಅವಳು ಹೇಳಿದಂತೆ ಕೆಲಸಕ್ಕೆ ಸೇರಿ ತನ್ನ ಕಾಲ ಮೇಲೆ ನಿಂತು ಒಳ್ಳೆಯ ರೀತಿ ಶ್ರದ್ಧೆಯಿಂದ ಕೆಲಸ ಮಾಡಿ ಎರಡೇ ವರ್ಷದಲ್ಲಿ ಪ್ರಮೋಷನ್ ಪಡೆದಿದ್ದ. ನಡುವೆ ಜೊತೆಯಲ್ಲಿ ಕೆಲಸ ಮಾಡುವವರಿಂದ ಬಂದ ಮದುವೆಯ ಮಾತೆಷ್ಟೋ ಆದರೆ ಮನದಲ್ಲಿ ದೀಪುವನ್ನ ಪ್ರತಿಷ್ಠಾಪನೆ ಮಾಡಿಕೊಂಡವನಿಗೆ ಯಾರೂ ಬೇಕಿರಲಿಲ್ಲ. ಜೊತೆಗಾರರಿಂದ ಹಿಡಿದು ಗೆಳೆಯರು ಅವನ ಫ್ಲಾಟ್ ಅಕ್ಕ ಪಕ್ಕದವರು ಎಲ್ಲರ ಬಾಯಲ್ಲೂ ಅವನ ಒಳ್ಳೆತನದ ಗುಣಗಾನವೇ. ವಿಚಾರಿಸಿ ಅವನ ಬೆನ್ನ ಹಿಂದೆ ಗೂಢಚಾರಿಕೆ ಕೂಡ ಮಾಡಿಸಿಬಿಟ್ಟರು ರುದ್ರಪ್ಪ. ಆಗಲೇ ಅವರ ಮನ ಸಮಾಧಾನವಾಗಿತ್ತು. ಮಡದಿ ಜೊತೆ ಅಂದು ಸಂಜೆಯೇ ಅಕ್ಷಯ್ ಬಗ್ಗೆ ತಿಳಿದ ವಿವರ ಹೇಳಿದ್ದರು. ದೀಪುವನ್ನ ಕರೆದು ಅಭಿಪ್ರಾಯ ಕೇಳಿದ್ದರು. ತಮಗೆ ತಿಳಿದ ಅಕ್ಷಯ್ ಬಗ್ಗೆ ಕೂಡ ಹೇಳಿದ್ದರು. ಈಗಲೂ ಅವಳ ಮಾತು ಅದೇ. ನಿಮ್ಮಿಷ್ಟ ಅಪ್ಪ, ನಿಮ್ಮಿಂದ ದೂರ ಮಾಡದೆ ನಮ್ಮಲ್ಲಿ ಒಬ್ಬನಾಗಿ ಇರುವ ಎಂಬ ನಂಬಿಕೆ ನಿಮಗೆ ಬಂದರೆ ನನ್ನ ಅಭ್ಯಂತರವೇನಿಲ್ಲ. ಮದುವೆ ಆದ ಮೇಲೆಯೂ ಅವನೇನಾದರೂ ನನ್ನ ನಿಮ್ಮಿಂದ ದೂರ ಮಾಡುವ ಯೋಚನೆ ಮಾಡಿದರೂ ಸಹ ಅಂದೇ ಅವನ ತೊರೆದು ನಿಮ್ಮಲ್ಲಿ ಬಂದು ಬಿಡುವೆ ಎಂದಳು. ಅವಳ ಮಾತಿಗೆ ಅಪ್ಪ ಅಮ್ಮ ಇಬ್ಬರೂ ನಕ್ಕಿದ್ದರು. ಬೆಳಗ್ಗೆ ಅಕ್ಷಯ್ ಮನೆ ಬಾಗಿಲು ತುಳಿದಾಗ ಅಲ್ಲಿ ಸಂಭ್ರಮವಿತ್ತು. ಸಪ್ತಾರೆ ಬರಮಾಡಿಕೊಂಡರು. ಒಳಗೆ ಬರಲು ಮೊದಲು ಕಂಡಿದ್ದೇ ರುದ್ರಪ್ಪ. ಅವರ ಗತ್ತು ಗಾಂಭೀರ್ಯ, ತೀಕ್ಷ್ಣ ನೋಟ, ಅವರು ಕುಳಿತ ಭಂಗಿ ನೋಡಿ ಒಮ್ಮೆ ಅವ ಕಂಪಿಸಿದ್ದಂತೂ ನಿಜ. ಕೈ ಮುಗಿದವನ ಮೊಗದಲ್ಲಿ ಮೂಡಿದ ಬೆವರು ಒರೆಸಿಕೊಂಡ. ಆರ್ಯ ಆದಿ ಹಿಂದೆ ನಿಂತು ಮುಸಿ ಮುಸಿ ನಗುತ್ತಿದ್ದ. ರುದ್ರಪ್ಪರು ಕೂರುವಂತೆ ಸನ್ನೆ ಮಾಡಿದರೆ ಮೆಲ್ಲನೆ ಕುಳಿತ. ಭಾಗೀರಥಿ, ಸೋಮಪ್ಪ, ಪ್ರಸಾದ್ ಮುಂದೆ ಕುಳಿತಿದ್ದರು. ತಲೆಯೆತ್ತಿ ಮಾವಯ್ಯನ ನೋಡಿ ಇರುವ ಎಲ್ಲ ಧೈರ್ಯ ಒಗ್ಗೂಡಿಸಿ, ಸರ್ ನಾನು ಅಕ್ಷಯ್ ಅಂತ. ದೀಪು ಸೀನಿಯರ್ ಆಗಿದ್ದೆ. ಅವಳನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅವಳನ್ನೇ ಮದುವೆ ಆಗ್ಬೇಕು ಅಂತ ಅಂದುಕೊಂಡಿದ್ದೀನಿ ಎನ್ನಲು ರುದ್ರಪ್ಪ ಅವನ ಮೊಗ ನೋಡಿದರು. ನೀವು ಒಪ್ಪಿಗೆ ಕೊಟ್ರೆ ಮಾತ್ರ, ಇಲ್ಲ ಅಂದ್ರೆ ಬೇಡ. ನನಗಿಂತಲೂ ಒಳ್ಳೆ ಹುಡುಗನ ಜೊತೇಲಿ ಮದುವೆ ಮಾಡಿಸಿ ಬೇಕಿದ್ರೆ. ಅವಳು ಖುಷಿಯಾಗಿದ್ರೆ ಸಾಕು ಎಂದು ಮಾತು ನಿಲ್ಲಿಸಿದ. ದೀಪು, ಮಗಳೇ ಬಾರವ್ವ ಇಲ್ಲಿ ಎಂದರು. ದೀಪು ಅವನ ಮುಂದೆ ಬಂದು ನಿಂತರೂ ರುದ್ರಪ್ಪರ ಮುಂದೆ ಯಾಕೋ ತಲೆ ಎತ್ತಲೇ ಆಗಲಿಲ್ಲ. ಪಕ್ಕ ನಿಂತವಳ ಕಾಲುಗಳ ನೋಡಿದ. ನೆರಿಗೆ ಕಂಡು ಸೀರೆ ಉಟ್ಟಿರುವಳು ಎಂದು ತಿಳಿಯಿತು. ಉಸಿರೊಂದು ಹೊರಹಾಕಿ ತಲೆ ಮೇಲೆತ್ತಲು ಸೀರೆಯಲ್ಲಿ ತನ್ನವಳು ಬಲು ಮುದ್ದು ಅನಿಸದೇ ಇರಲಿಲ್ಲ. ಮುಖದಲ್ಲಿ ಮುಗುಳು ನಗೆಯೊಂದು ಮೂಡಿತು.
ಅವಳು ಅಪ್ಪನ ನೋಡುತ್ತಾ ನಿಂತಿದ್ದಳು. ಮಗಳೇ, ನನ್ನ ಮಾತು ನಿನ್ನ ಮಾತು ಎಲ್ಲ ಒಂದೇ ಅಲ್ವಾ, ನೀನೇ ಹೇಳಿಬಿಡು ಎಂದು ಎದ್ದು ತಮ್ಮ ಕೋಣೆಯತ್ತ ನಡೆದರು ಅವ ಉಸಿರಾಡಲಿ ಎಂಬಂತೆ. ಅಕ್ಷಯ್ ಮುಂದೆ ಕುಳಿತವಳು, ನೋಡಿ ಅಕ್ಷಯ್, ಸುತ್ತಿ ಬಳಸಿ ಮಾತಾಡೋದಕ್ಕೆ ನನಗೆ ಬರೋಲ್ಲ. ನನಗೆ ನನ್ನ ಕುಟುಂಬನೇ ಪ್ರಪಂಚ. ಅಪ್ಪ ಅಮ್ಮನೇ ನನ್ನ ಪ್ರಾಣ. ಅವರಿಲ್ಲದೆ ನಾನಿಲ್ಲ. ನೀವು ನನ್ನ ಮದುವೆ ಆಗಬೇಕು ಅಂದರೆ ನಿಮ್ಮ ಪ್ರಪಂಚದಲ್ಲಿ ನಾನಿರ್ತೀನಿ. ಹಾಗೆ ನನ್ನ ಪ್ರಪಂಚದಲ್ಲಿ ನೀವು ಒಬ್ಬರಾಗಿರಬೇಕು. ನಿಮ್ಮನ್ನ ಮನೆಮಗನಾಗಿ ನನ್ನ ಕುಟುಂಬ ಸ್ವೀಕರಿಸತ್ತೆ. ಹಾಗೆ ನೀವು ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿ ಇರಬೇಕು. ಹೇಳಿ, ನನ್ನ ಪ್ರೀತಿಸೋದರ ಜೊತೆಗೆ ನನ್ನ ಕುಟುಂಬವನ್ನ ಗೌರವಿಸ್ತೀರಾ, ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿರ್ತೀರಾ ಎಂದಳು. ನನ್ನ ಪಾಲಿಗೆ ಒಬ್ಬಳು ದೇವತೆ ಸಾಕು ಅಂತ ಬಂದೆ. ದೇವತೆ ಕುಲವೇ ನನಗೆ ಸಿಗತ್ತೆ ಅಂದ್ರೆ ಬೇಡ ಅಂತೀನಾ ದೀಪು? ನನ್ನವರು ಅಂತ ಯಾರೂ ಇಲ್ಲದವನಿಗೆ ಇಡೀ ಕುಟುಂಬವೇ ಸಿಗತ್ತೆ ಅಂದ್ರೆ ಅದಕ್ಕಿಂತ ಇನ್ನೇನು ಬೇಕು? ನನಗೆ ನಿನ್ನ ಪ್ರೀತಿ, ನಿನ್ನ ಕುಟುಂಬದ ಮಮತೆ ಎರಡೂ ಬೇಕು. ಹೇಳು ದೀಪು, ನನ್ನ ಸಂಗಾತಿಯಾಗಿ ಬರ್ತೀಯಾ, ನನ್ನ ಪ್ರೀತಿಯ ಒಪ್ಪಿ ನನ್ನ ಬಾಳು ಬೆಳಗ್ತೀಯಾ ಎಂದು ಅವಳ ಕೈ ಹಿಡಿಯಲು ದೀಪು ಮೊಗದಲ್ಲಿ ಮೊದಲ ಬಾರಿ ನಾಚಿಕೆ ಮೂಡಿತ್ತು. ಹೌದು ಎಂದು ತಲೆ ಆಡಿಸಿದಳು. ಆಕಾಶ, ಆರ್ಯ, ಆದಿ ಹೋ ಎಂದು ಕಿರುಚಲು. ರುದ್ರಪ್ಪನವರು ಹೊರಗೆ ಬಂದವರು, ಸಪ್ತ, ಅಳಿಯನ್ನ ಕೂರಿಸಿ ಕಳುಹಿಸ್ತೀಯಾ ಇಲ್ಲ ಏನಾದ್ರೂ ವಿಶೇಷ ಅಡುಗೆ ಮಾಡ್ತೀಯಾ ಎಂದರು. ಸಪ್ತಾರು ನಕ್ಕು ಅಡುಗೆ ಕೋಣೆಗೆ ನಡೆದರೆ ಅಕ್ಷಯ್ ರುದ್ರಪ್ಪರ ಬಾಯಿಂದ ಅಳಿಯ ಎಂಬ ಪದ ಕೇಳಿ ಎದ್ದು ಅವರ ಕಾಲಿಗೆ ಎರಗಿಬಿಟ್ಟ. ಒಳ್ಳೇದಾಗ್ಲಿ ಎಂದು ಹಿಂದೆ ಸರಿದವರು, ಇಷ್ಟು ದಿನ ಎಲ್ಲಾದ್ರೂ ಇರ್ಲಿ, ದೀಪು ಚೆನ್ನಾಗಿದ್ರೆ ಸಾಕು, ಖುಷಿಯಾಗಿದ್ರೆ ಸಾಕು ಅಂದಿದ್ದು ಸಾಕು. ಇನ್ಮೇಲ ಅವಳ ಖುಷಿ ನಿನ್ನ ಜವಾಬ್ದಾರಿ. ಅವಳ ಕಣ್ಣಲ್ಲಿ ನೀರು ತರಿಸ್ಬ್ಯಾಡ, ನೋವೇ ಇಲ್ಲದಂಗ ನೋಡ್ಕ ಅಂತೆಲ್ಲ ಹೇಳಕಿಲ್ಲ. ಅತ್ತಾಗ ಕಣ್ಣೀರು ಒರೆಸಿ, ನೊಂದಾಗ ಹೆಗಲಾಗಿ ಅವಳ ಕೈ ಹಿಡಿದು ಜೊತೆಯಾಗಿ ನಡೀಬೇಕು. ಅದಷ್ಟೇ ನಾನು ಹೇಳೋದು ಎಂದರು. ಅವರ ಕಣ್ಣಲ್ಲಿ ತೆಳುವಾಗಿ ನೀರಿನ ಪೊರೆ ಕಾಣಲು ದೀಪು ಓಡಿ ಬಂದು ಅಪ್ಪನ ಎದೆಗೊರಗಿದಳು. ಮಗಳ ತಲೆ ನೇವರಿಸಿ ಹಣೆಗೆ ಮಮತೆಯ ಮುತ್ತಿಟ್ಟು ಅಕ್ಷಯ್ನತ್ತ ನೋಡಿದವರು, ನಾಳ ನಾಳಿದ್ದು ಊರಲ್ಲಿ ಜಾತ್ರಾದ, ಮುಗಿಸ್ಕಂಡು ಹೋಗಿರಂತ. ನಾಳಿದ್ದು ದೇವಸ್ಥಾನದ ಮುಂದ ನಿಶ್ಚಿತಾರ್ಥ ಮಾಡವ. ನಿಮ್ಮವ್ರು ಯಾರನ್ನ ಕರಿಬೇಕೋ ಫೋನ್ ಮಾಡಿ ಹೇಳ್ಬುಡಿ. ಹೋಗ್ಲೇಬೇಕು ಅಂದ ಕಡ ಬೇಕಾರೆ ಬೆಳಗ್ಗೆ ಹೋಗ್ಬನ್ನಿ ಎಂದ ರುದ್ರಪ್ಪರ ಮಾತಿಗೆ.
ಅಕ್ಷಯ್ ಕಣ್ಣು ತುಂಬಿಕೊಂಡವು. ನನ್ನವರು ಅಂತ ಫ್ರೆಂಡ್ಸ್ ಮತ್ತೆ ಜೊತೆ ಕೆಲಸ ಮಾಡುವವರು, ಅಕ್ಕ ಪಕ್ಕದ ಫ್ಲಾಟ್ನವರು ಇದಾರಷ್ಟೇ ಇನ್ನಾರಿಲ್ಲ. ಮದುವೆಗೆ ಕರೀತೀನಿ. ಈಗ ಹೇಳಿದ್ರೂ ಒಂದೇ ದಿನದಲ್ಲಿ ಬರೋದು ಅವರಿಗೂ ಕಷ್ಟ ಆಗಬಹುದು ಎಂದ. ಅವನ ತುಂಬಿದ ಕಂಗಳ ನೋಡಿದವರು ನಿನ್ನವರು ಅಂತ ಯಾಕಿಲ್ಲ, ನಮ್ ಇಡೀ ಕುಟುಂಬನೇ ಆಯ್ತಲ್ಲ. ಈ ಕುಟುಂಬದಲ್ಲಿ ಅಜ್ಜಿ ತಾತ ಅವ್ರ, ಅಪ್ಪ ಅವ್ವ ಅವ್ರ, ಚಿಕ್ಕಪ್ಪ ಚಿಕ್ಕವ್ವ ಅವ್ರ, ಅಣ್ಣ ತಮ್ಮ ಅವ್ರ. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಸರ್ವಸ್ವ ಆಗಾಕ ತಯಾರಿರ ನನ್ ಮಗಳು ಅವ್ಳ. ಇನ್ನೇನ್ ಬೇಕು ಅಂತ ಎಂದರು ರುದ್ರಪ್ಪ. ಅವರ ಮಾತು ಒರಟಾಗಿದ್ರೂ ಅವರ ಮನಸ್ಸು ಅದೆಷ್ಟು ಮೃದು, ಅದೆಷ್ಟು ಒಳ್ಳೆಯದು. ಯೋಚನೆ ಬುಟ್ಟು ಎಲ್ಲರ್ಕೂಡ ಊಟ ಮಾಡಿ, ಎಲ್ಲರೊಳಗೊಬ್ಬರಾಗಿ, ನಮ್ಮವರಾಗಿ ಎಂದವರು ಸಪ್ತಾರನ್ನ ನೋಡಿ ಊಟ ಬಡ್ಸು ಮಕ್ಳಿಗ. ಇವತ್ತಿಂದ ಈ ಮನೀಗ ಇನ್ನೊಬ್ಬ ಮಗ ಸೇರೌನ. ನಾನೊಸಿ ಕೆಲ್ಸ ಅವ ನೋಡಿ ಬತ್ತೀನಿ ಎಂದು ಪಂಚೆ ಎತ್ತಿ ಕಟ್ಟಿ ಹೊರಗೆ ನಡೆದರು. ಸಪ್ತಾರು ಬಾರಪ್ಪ ಊಟಕ್ಕೆ, ದೀಪು ಕೈಗೆ ನೀರು ಕೊಡು, ಅತ್ತಮ್ಮ ಮಾವಯ್ಯ, ಬಾವ ಬನ್ನಿ ಊಟಕ್ಕೆ ಎಂದವರು ಮಕ್ಕಳಿಗೆ ಸನ್ನೆ ಮಾಡಿ ಊಟ ಬಡಿಸಲು ನಡೆದರು. ಆರ್ಯ, ಆದಿ, ಆಕಾಶ ದೀಪು ತಬ್ಬಿ ಅಭಿನಂದನೆಗಳ ಹೇಳಿದವರು ಅಕ್ಷಯ್ ಮುಜುಗರ ಭಯ ನೋಡಿ ಅವನನ್ನು ಸಹ ಎಲ್ಲರೂ ಅಪ್ಪಿದ್ದರು. ಅಭಿನಂದನೆಗಳು ಬಾವ, ಬನ್ನಿ ಊಟ ಮಾಡೋಣ. ಮತ್ತೆ ನಿಮ್ಮ ಭಾವಿ ಹೆಂಡತಿ ಜೊತೆ ಕುಳಿತು ಸಮಾಧಾನವಾಗಿ ಮಾತಾಡೋರಂತೆ ಎಂದು ಕೈ ಹಿಡಿದು ಕರೆದೊಯ್ದರು. ಒಟ್ಟಿಗೆ ಎಲ್ಲ ಮಕ್ಕಳು, ಅಜ್ಜಿ ತಾತ ಚಿಕ್ಕಪ್ಪ ಊಟಕ್ಕೆ ಕುಳಿತರು. ಆದಿ ಆರ್ಯ ಬಾವನ ಮುಜುಗರ ಓಡಿಸಲು ಅವನ ಜೊತೆ ಹೆಚ್ಚೆಚ್ಚು ಮಾತನಾಡುತ್ತಾ ಊಟ ಮಾಡಿದ್ದರು. ಅಜ್ಜಿ ತಾತ ಕೂಡ ಅವನಲ್ಲಿ ಮುಜುಗರ ದೂರಾಗಿಸಲು ಮಮತೆಯಿಂದ ಮಾತಾಡಿಸಲು ಅಕ್ಷಯ್ ತುಂಬು ಕುಟುಂಬದ ಸದಸ್ಯನಾದ. ಊಟ ಮುಗಿಯುವಷ್ಟರಲ್ಲೇ ಮನೆ ಮಗನಾದ. ನಂತರ ಮಕ್ಕಳೆಲ್ಲ ಪಡಸಾಲೆ ಮೇಲೆ ಮಾತಿಗೆ ಕುಳಿತರು. ಮತ್ತಷ್ಟು ಮಾತುಗಳು ಅಲ್ಲಿ ಸಾಗಿದ್ದವು. ಅಕ್ಷಯ್ ಮಿತಭಾಷಿ. ಆದರೂ ಅವರೆಲ್ಲರ ಮಾತಿಗೆ ಕಿವಿಯಾದ. ತನ್ನವರಾರಿಲ್ಲ ಎಂದವನಿಗೆ ಒಂದೇ ದಿನದಲ್ಲಿ ಒಂದು ಕುಟುಂಬವೇ ದಕ್ಕಿತ್ತು. ನಂತರ ದೀಪು ಅಕ್ಷಯ್ ಇಬ್ಬರನ್ನೇ ಮಾತಾಡಲು ಬಿಟ್ಟು ಉಳಿದವರು ಸರಿದು ಹೋದರು. ನಂತರ ಬಂದ ರುದ್ರಪ್ಪರ ಜೊತೆ ಮಡದಿ ಊಟ ಮುಗಿಸಿದ್ದರು. ಬೆಳಗ್ಗೆ ದೀಪು ಅಕ್ಷಯ್, ಆದಿ ಆರ್ಯ ಹೋಗಿ ನಿಶ್ಚಿತಾರ್ಥಕ್ಕೆ ಬಟ್ಟೆ ಉಂಗುರ ತಂದಿದ್ದರು. ಸ್ವಾಭಿಮಾನಿ ಅಕ್ಷಯ್ ದೀಪುಗೆ ಬಟ್ಟೆ ಉಂಗುರ ತನ್ನ ಶ್ರಮದ ದುಡ್ಡಲ್ಲೇ ಖರೀದಿ ಮಾಡಿದ್ದ. ಅಲ್ಲಿ ಮತ್ತೆ ಸೋತಳು ದೀಪು.
ಸಂಜೆ ಮನೆ ತಲುಪಿದಾಗ ರುದ್ರಪ್ಪನ ಬಳಗ ಸೇರಿತ್ತು. ಎಲ್ಲರಿಗೂ ಅಕ್ಷಯ್ ಪರಿಚಯ ಮಾಡಿಸಿದರು. ಸಂಜೆ ಮೊದಲ ಬಾರಿ ಆರ್ಯ ಕಚ್ಚೆ ಕಟ್ಟಿ ಕುಸ್ತಿ ಆಡಿ ಗೆದ್ದಿದ್ದ. ಆದಿ ಜೊತೆ ನಿಂತು ಕುಸ್ತಿ ನೋಡಿದ ಅಕ್ಷಯ್ ಅವ ಒಂದೊಂದು ಬಾರಿ ಎದುರಾಳಿಯನ್ನ ಎತ್ತಿ ಇಟ್ಟಾಗಲೂ ಬೆಚ್ಚುತ್ತಿದ್ದ, ಮಗನೇ ಹೀಗಾದರೆ ಅಪ್ಪ ಇನ್ನೇಗೆ ಹೊಡೆದಿರಬಹುದು ಎಂದು. ರುದ್ರರ ಕುಸ್ತಿ ಬಗ್ಗೆ ನಮಗೆ ಗೊತ್ತು, ಅಳಿಯನಿಗೆ ಗೊತ್ತಿಲ್ಲ ಅಷ್ಟೆ. ಗೆದ್ದು ಬೀಗಿದ ಆರ್ಯನ ನೋಡಿ ಖುಷಿಪಟ್ಟಿತ್ತು ಕುಟುಂಬವೆಲ್ಲ. ಜೊತೆಗೆ ನಿಶ್ಚಿತಾರ್ಥದ ತಯಾರಿ ಭರ್ಜರಿಯಾಗಿ ನಡೆದಿತ್ತು. ಬೆಳಗ್ಗೆ ಜಾತ್ರೆ ನಡೆದರೆ ಸಂಜೆ ಆಲಯದ ಮುಂದೆ ನಿಶ್ಚಿತಾರ್ಥ ಸರಳವಾಗಿ ಕುಟುಂಬದವರ ಮುಂದೆ ನಡೆದಿತ್ತು. ಪುರೋಹಿತರು ತಿಂಗಳೊಳಗೆ ಮದುವೆಗೆ ಮುಹೂರ್ತ ಇಡಲು ರುದ್ರಪ್ಪರಿಗೆ ಮಗಳು ತಮ್ಮಿಂದ ದೂರಾಗುವ ಬೇಸರ. ಸಪ್ತಾರು ಅವರ ಕೈ ಹಿಡಿದು, ಮುಂದಿನ ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಸನಿಹ ದೀಪು ವಯಸ್ಸು. ಇನ್ನೂ ತಡ ಮಾಡೋದು ಏನ್ ಸರಿ. ಮದುವೆ ಮಾಡಿದ ತಕ್ಷಣ ಮಗಳು ದೂರಾಗಲ್ಲ. ಅವಳದೇ ಆದ ಒಂದು ಕುಟುಂಬ ಸೃಷ್ಟಿಯಾಗತ್ತೆ. ಅದನ್ನ ನೋಡಿ ನಾವು ಖುಷಿಪಡ್ಬೇಕು. ಎಲ್ಲ ಸರಿ ಇದ್ದಿದ್ರೆ ಇವತ್ತು ದೀಪು ಮದುವೆ ಆಗಿ ಅವಳ ಮಡಿಲಲ್ಲಿ ಮಗು ಇರ್ತಾ ಇತ್ತು ಎಂದು ಸಮಾಧಾನ ಮಾಡಲು ಸರಿ ಎಂದು ತಲೆ ಆಡಿಸಿದರು. ಜೋಡಿಗಳು ಎಲ್ಲರ ಆಶೀರ್ವಾದ ಪಡೆದರು. ಅಂದಿನಿಂದಲೇ ಮದುವೆ ಕಾರ್ಯ ಆರಂಭವಾದವು. ಮದುವೆ ಖರ್ಚು ರುದ್ರಪ್ಪರದ್ದೇ ಆದರೂ ದೀಪು ಬಟ್ಟೆ ಬರೆ ಒಡವೆಗೆ ತಾನೇ ಹಣ ನೀಡಬೇಕೆಂದು ವಿನಂತಿ ಇಟ್ಟಿದ್ದ ಅಕ್ಷಯ್. ಅವನ ಗುಣಕ್ಕೆ ಖುದ್ದು ರುದ್ರಪ್ಪರೇ ಸೋತರು. ಅಕ್ಷಯ್ ಮನೆಯವರು ಯಾರಿಲ್ಲ ಎಂದು ಅವನಿಗೂ ಹಳದಿ ಶಾಸ್ತ್ರ ಜಗ್ಗಪ್ಪನ ಮನೆಯಲ್ಲಿ ನಡೆಯಿತು. ಅಲ್ಲಿಯೇ ಚಪ್ಪರ ಹಾಕಿ ಪೂಜೆ ಮಾಡಿದ್ದರು. ನಂತರ ದೊಡ್ಡ ಮಂಟಪದಲ್ಲಿ ವಿಜೃಂಭಣೆಯಿಂದ ದೀಪು ಅಕ್ಷಯ್ ಮದುವೆ ನಡೆದಿತ್ತು. ಅಕ್ಷಯ್ ಜೊತೆ ಕಳುಹಿಸುವಾಗ ಎಲ್ಲರೂ ಅತ್ತಾಗ ರುದ್ರಪ್ಪರ ಕಣ್ಣಿಂದ ಹನಿ ಜಾರಲು ದೀಪು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ್ದಳು. ಎಲ್ಲರ ಬಂಧ ನೋಡಿ ಅಕ್ಷಯ್ ಕೂಡ ಕಣ್ಣುಗಳ ತುಂಬಿಕೊಂಡ. ದೀಪು ಸಮಾಧಾನ ಮಾಡಲು ರುದ್ರಪ್ಪರೇ ನಿಂತರು. ಜೋಡಿಗಳ ಜೊತೆ ಭಾಗೀರಥಿ ಅಜ್ಜಿ ಹೋಗಿದ್ದರು. ಅದರ ನಾಳೆಗೆ ರುದ್ರಪ್ಪರು ದೀಪು ಮನೆ ತಲುಪಿಬಿಟ್ಟಿದ್ದರು. ನಾಳೆಗೆ ಮತ್ತೆ ತವರಿಗೆ ಕರೆತಂದು ಎಲ್ಲ ಶಾಸ್ತ್ರಗಳ ಮಾಡಿ ಮುಗಿಸಿದ್ದರು. ನಂತರವೂ ರುದ್ರಪ್ಪರು ಯಾವಾಗೆಂದರೆ ಆವಾಗ ಮಗಳ ಮನೆ ಬಾಗಿಲು ತಟ್ಟಿಬಿಡುತ್ತಿದ್ದರು. ಅಕ್ಷಯ್ ಅವರ ಪ್ರೀತಿ ಕಾಳಜಿಗೆ ಸೋತರೂ ಅವರ ಮುಂದೆ ಮಾತು ಮರೆತು ತಡವರಿಸುತ್ತಿದ್ದ.
ಎರಡು ವಾರಕ್ಕೊಮ್ಮೆ ತವರಿಗೆ ಓಡೋಡಿ ಬರುತ್ತಿದ್ದಳು ದೀಪು. ಅವಳ ಮೊಗದ ಖುಷಿ, ನೆಮ್ಮದಿ ನೋಡಿ ಅಕ್ಷಯ್ ಅವಳಿಗೆ ಒಳ್ಳೆಯ ಜೋಡಿ ಎಂದು ಖುಷಿಪಟ್ಟಿದ್ದರು ಮನೆಯವರೆಲ್ಲ. ಇನ್ನು ಆದಿ, ಆರ್ಯ, ಪ್ರಸಾದ್ ಕೂಡ ಮಧ್ಯ ಮಧ್ಯ ದೀಪು ಮನೆಗೆ ಹೋಗಿಬಿಡುತ್ತಿದ್ದರು. ಆಗೆಲ್ಲ ಅಜ್ಜಿ, ತಾತ, ಆಕಾಶ, ಸಪ್ತರು, ಪ್ರಿಯಾರು ಕೋಪ ಮಾಡಿಕೊಳ್ಳುತ್ತಿದ್ದರು. ನೀವು ಮಾತ್ರ ಹೋಗಿ ದೀಪುವನ್ನ ನೋಡಿ ಬರ್ತೀರಿ, ನಮ್ಮನ್ನ ಕರೆದೊಯ್ಯೋದೇ ಇಲ್ಲ ಎಂದು. ಆಗಷ್ಟೇ ಮಕ್ಕಳ ಓದು ಮುಗಿದಿತ್ತು. ಆದಿ ಕಾಲೇಜ್ ಲೆಕ್ಚರರ್ ಆದರೆ ಆರ್ಯ ಪ್ರಸಾದರ ಮಾತಿನಂತೆ ಕೆಲಸಕ್ಕೆ ನಿಂತ. ನಂತರ ಗಲಾಟೆ ಮಾಡಿಕೊಂಡು ವ್ಯವಸಾಯಕ್ಕೆ ನಿಂತ ಆರ್ಯ. ಮುಂದುವರೆಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.